ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. 2-3 ವರ್ಷಗಳ ಕಾಲ ಜಗತ್ತನ್ನೇ ನಡುಗಿಸಿದ್ದ ಕೊರೋನಾ ಮತ್ತೆ ಭಾರತದಲ್ಲಿ ವೇಗವಾಗಿ ಹರಡ್ತಾ ಇದೆ. ದೇಶದಲ್ಲಿ ಕೊರೋನಾ ಸಕ್ರಿಯ ಪ್ರಕರಣಗಳ ಸಂಖ್ಯೆ 1000ದ ಗಡಿ ದಾಟಿದೆ, 1000. ಕಳೆದ ವಾರ ಜಸ್ಟ್ 257 ಕೇಸ್ ಸಕ್ರಿಯ ಪ್ರಕರಣಗಳಿದ್ವು, 257. ಈಗ ಒಂದೇ ವಾರದಲ್ಲಿ 752 ಹೊಸ ಕೇಸ್ಗಳು ದಾಖಲಾಗಿ 1000 ಗಡಿ ದಾಟಿದೆ. ಟೋಟಲ್ ಕೊರೋನಾ ಕೇಸ್ಗಳ ಸಂಖ್ಯೆ 1009ಕ್ಕೆ ಏರಿಕೆಯಾಗಿದೆ. ಈ ಪೈಕಿ Kerala, Maharashtra, ದಿಲ್ಲಿ ಮತ್ತು Karnataka ದಲ್ಲಿ Covid ಹೆಚ್ಚಾಗ್ತಾ ಇದೆ. ಕೇಂದ್ರ ಆರೋಗ್ಯ ಸಚಿವಾಲಯ ಈ ಕುರಿತು ಮಾಹಿತಿಯನ್ನು ಹಂಚಿಕೊಂಡಿದೆ. Kerala ದಲ್ಲಿ ಅತಿ ಹೆಚ್ಚು 430 ಕೇಸ್ಗಳು ಪತ್ತೆಯಾಗಿವೆ. ನಂತರ Maharashtra ದಲ್ಲಿ 209, ದಿಲ್ಲಿಯಲ್ಲಿ 104 ಮತ್ತು Karnataka ದಲ್ಲಿ 47 ಕೇಸಸ್ ಕಂಡುಬಂದಿವೆ. ಈ ಬಾರಿ Covid ನ ಸಬ್ ವೇರಿಯಂಟ್ಗಳಾದ NB.1.8.1 ಮತ್ತು LF.7ನಿಂದ ಪ್ರಕರಣಗಳು ಜಾಸ್ತಿ ಆಗ್ತಿವೆ ಅಂತ ಗೊತ್ತಾಗಿದೆ. ಅಂದಹಾಗೆ ಮೊದಲು Covid ನಲ್ಲಿ ಒಮೈಕ್ರಾನ್ ಅನ್ನೋ ಹೊಸ ವೇರಿಯಂಟ್ನ ರೂಪಾಂತರ ಆಗಿತ್ತು, ದೊಡ್ಡ ಪ್ರಮಾಣದಲ್ಲಿ ಹರಡಿತ್ತು. ನಂತರ ಇದು ಮ್ಯುಟೇಷನ್ಗೊಳಗಾಗಿ BA.2.86 ಪಿರೋಲಾ ಅನ್ನೋ ಸಬ್ ವೇರಿಯಂಟ್ ಸೃಷ್ಟಿಗೆ ಕಾರಣವಾಗಿತ್ತು. ಇದರಿಂದ JN.1 ಸಬ್ ವೇರಿಯಂಟ್ ಸೃಷ್ಟಿಯಾಗಿತ್ತು. ಈಗ JN.1 ತಳಿಯಿಂದ LF7 ಮತ್ತು NB.1.8.1 ಈ ತಳಿ ಸೃಷ್ಟಿಯಾಗಿದೆ ಅಂತ ಹೇಳ್ತಿದ್ದಾರೆ. ಸದ್ಯ ಸರ್ಕಾರ ಯಾವ ವೇರಿಯಂಟ್ ಹೆಚ್ಚು ಹರಡ್ತಾ ಇದೆ ಅಂತ ಹೇಳಿಲ್ಲ. ಆದರೆ ಕೆಲ ಅಧಿಕಾರಿಗಳು ಈಗ ಪತ್ತೆಯಾಗಿರೋ ಹೆಚ್ಚಿನ ಕೇಸ್ ಇದೆ ಅಂತ ಮಾಧ್ಯಮಗಳಿಗೆ ಹೇಳಿದ್ದಾರೆ. ಅಂದಹಾಗೆ ಅದು ಮುಂಚಿನ ಕೊರೋನಾಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಅಪಾಯಕಾರಿ ಅಂತ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಹಾಂಗ್ಕಾಂಗ್, ಸಿಂಗಪೂರ್, ಥಾಯ್ಲೆಂಡ್ಗಳಲ್ಲಿ ಇದೇ ವೇರಿಯಂಟ್ ಹೆಚ್ಚು ಹರಡ್ತಾ ಇದೆ. ಈ ಥರ ವೇರಿಯಂಟ್ಗಳು ತೋರಿಸೋ ಗುಣಲಕ್ಷಣವನ್ನೇ ಇದು ಹೊಂದಿದೆ. ಜ್ವರ, ಗಂಟಲು ನೋವು, ಒಣಕೆಮ್ಮು, ಆಯಾಸ, ವಿಪರೀತ ಶೀತ, ತಲೆನೋವು, ವಾಸನೆ ಮತ್ತು ಆಹಾರದ ರುಚಿ ಗೊತ್ತಾಗದೇ ಇರೋದು, ಸ್ನಾಯು ನೋವು, ಕಣ್ಣು ಕೆಂಪಗಾಗೋದು ಮತ್ತು ಅತಿಸಾರ ಇತ್ಯಾದಿ ಇರುತ್ತೆ. ಕೆಲವರಲ್ಲಿ ಸಣ್ಣ ಪ್ರಮಾಣದ ಜೀರ್ಣಾಂಗ ಸಮಸ್ಯೆ ಕೂಡ ಇರುತ್ತೆ. ಖ್ಯಾತ ವೈದ್ಯ ರಾಜೀವ್ ಜಯದೇವನ್ ಇದು ಬಹಳ ಈಸಿಯಾಗಿ ಹರಡುತ್ತೆ, Covid ನ ಇತರ ವೇರಿಯಂಟ್ಗಿಂತ ಬಹಳ ಡಿಫರೆಂಟ್ ಇದೆ ಅಂತ ಹೇಳಿದರು. ಹೀಗಾಗಿ ಇವುಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಮಾನಿಟರ್ ಮಾಡ್ತಾ ಇದೆ. ಹಾಗಂತ ಇದಕ್ಕೆ ವ್ಯಾಕ್ಸಿನ್ ಇಲ್ಲ ಅಂತಲ್ಲ, ಇದು ಒಮೈಕ್ರಾನ್ ಸಬ್ ವೇರಿಯಂಟ್ ಆದ ಕಾರಣ ಈ ವೇರಿಯಂಟ್ಗೆ ಮುಂಚೆ ಕೊಡ್ತಾ ಇದ್ದ ಮೋನೋವ್ಯಾಲೆಂಟ್ ಬೂಸ್ಟರ್ ಅದನ್ನೇ ಕೊಡಬಹುದು. ಭಾರತದ ಕೋವ್ಯಾಕ್ಸಿನ್ ಕೂಡ ಒಮೈಕ್ರಾನ್ ವೇರಿಯಂಟ್ ವಿರುದ್ಧ ಹೋರಾಡೋ ಶಕ್ತಿ ಇದೆ, ಆತಂಕ ಪಡೋ ಅಗತ್ಯ ಇಲ್ಲ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಜನ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾದ ಪರಿಸ್ಥಿತಿ ಬರ್ತಾ ಇದೆ. Covid ಕುರಿತು ಸಿಎಂ ಸಿದ್ದರಾಮಯ್ಯ ಕೂಡ ಮೀಟಿಂಗ್ ಮಾಡಿದ್ದಾರೆ. ಈ ವೇಳೆ Covid ಲಕ್ಷಣ ಇರೋ ಮಕ್ಕಳಿಗೆ ಕೇಂದ್ರದ ಮಾರ್ಗಸೂಚಿ ಬಳಿಕ ಲಸಿಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ರಾಜ್ಯದ Covid ಸೋಂಕಿನ ಬಗ್ಗೆ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ, ಸದ್ಯ ರಾಜ್ಯದಲ್ಲಿ ಒಟ್ಟು 47 ಸಕ್ರಿಯ ಸೋಂಕಿತರಿದ್ದಾರೆ. ಆದರೆ ಯಾರೂ ಕೂಡ ಆಕ್ಸಿಜನ್ ಮೇಲಾಗಲಿ ವೆಂಟಿಲೇಟರ್ ಮೇಲಾಗಲಿ ಇಲ್ಲ.
ಸೊ ಗಂಭೀರ ಸ್ವರೂಪದ ಸೋಂಕಿನಿಂದ ಯಾರೂ ಬಳಲ್ತಾ ಇಲ್ಲ, ಎಲ್ಲರನ್ನ ಅವರವರ ಮನೆಯಲ್ಲೇ ಐಸೋಲೇಟ್ ಮಾಡಿ ಇಡಲಾಗಿದೆ ಅಂತ ಹೇಳಿದ್ದಾರೆ. ಸಾಲ ಸಾಲ ಅಂತ ಊರು ತುಂಬ ಬಾಯ ಕಳ್ಕೊಂಡು ಭಿಕ್ಷೆ ಬಿಡ್ತಾ ಇರೋ Pakistan ಈಗ ಮತ್ತೊಂದು ಸೇನೆ ಕಟ್ಟೋಕೆ ಮುಂದಾಗಿದೆ. ಚೀನಾ, ಟರ್ಕಿ ಸಹಾಯ ಪಡ್ಕೊಂಡು ದೊಡ್ಡ ಮಟ್ಟದಲ್ಲಿ Drone ಬ್ರಿಗೇಡ್ ರಚಿಸೋಕೆ, ಅಂದರೆ ಡ್ರೋನ್ಗಾಗಿ ಹೊಸ ಸೇನಾಪಡೆ ರಚಿಸೋಕೆ ತಯಾರಿ ನಡೆಸ್ತಾ ಇದೆ. ಈ ಬಗ್ಗೆ ಗುಪ್ತಚರ ಮಾಹಿತಿಯನ್ನು ಉಲ್ಲೇಖಿಸಿ ರಿಪೋರ್ಟ್ ಮಾಡಲಾಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಚೀನಾದಿಂದ ಗ್ರೌಂಡ್ ಬೇಸ್ಡ್ ಲಾಂಚರ್ಸ್ ಸೇರಿ ಇತರ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡೋಕೆ ಲಿಸ್ಟ್ ಕೂಡ ರೆಡಿ ಮಾಡಿದ್ದಾರೆ. ಚೀನಾದಿಂದ 30 ವಿಂಗ್ಲೋಂಗ್ Drone ಖರೀದಿ ಮಾಡೋಕ್ಕೂ ಕೂಡ Pakistan ಪ್ಲಾನ್ ಮಾಡಿದೆ. ಇವು ಟಾರ್ಗೆಟ್ಗಳನ್ನು ಟ್ರ್ಯಾಕ್ ಮಾಡಿ ಮಿಸೈಲ್ ಮತ್ತು ಸ್ಫೋಟಕದಿಂದ ದಾಳಿ ಮಾಡುತ್ತೆ. ಚೀನಾ ಇದನ್ನು ಕಿಲ್ಲರ್ Drone ಅಂತ ಕರೀತಾ ಇದ್ದು, Operation Sindoor ಬಳಿಕ Pakistan ಪ್ರತಿದಾಳಿ ನಡೆಸಿದಾಗ ಇವುಗಳನ್ನು ಕೂಡ Pak ಯೂಸ್ ಮಾಡಿತ್ತು. ಅದನ್ನು ಭಾರತ ಹೊಡೆದು ಹಾಕಿತ್ತು. ಹಾಗಂತ ದುಬಾರಿ ವೆಸ್ಟರ್ನ್ ಶಸ್ತ್ರಾಸ್ತ್ರ ಖರೀದಿ ಮಾಡೋಕೆ ಅಷ್ಟು ತಾಕತ್ತು Pakistan ಕ್ಕಿಲ್ಲ. ಪುಕ್ಸಟೆ ಕೊಡೋಕೆ ಅಮೆರಿಕಗೂ ಈಗ ಮನಸ್ಸಿಲ್ಲ. ಹಾಗಾಗಿ ಮತ್ತೆ ಚೀನಾ, ಟರ್ಕಿ ಸಾಮಾನನ್ನು ಖರೀದಿ ಮಾಡೋಕೆ ಅವರು ಮುಂದಾಗಿದ್ದಾರೆ. ಈ ಡ್ರೋನ್ಗಳನ್ನು Pak ಆಕ್ರಮಿತ ಕಾಶ್ಮೀರದ ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ನಿಯೋಜಿಸುವ ಸಾಧ್ಯತೆ ಇದೆ Pakistan ಅಂತ. ಈ ಇಬ್ಬರೂ ಕೊಡೋ ಡ್ರೋನ್ಗಳನ್ನು ಉಪಯೋಗಿಸಿ Pakistan Drone ಬ್ರಿಗೇಡನ್ನೇ ರಚಿಸೋಕೆ ಪ್ಲಾನ್ ಹಾಕೊಂಡಿದೆ ಅಂತ. ಈ ಬ್ರಿಗೇಡನ್ನು ಕೂಡ Pak ಆಕ್ರಮಿತ ಕಾಶ್ಮೀರದಲ್ಲಿ ನಿಯೋಜನೆ ಮಾಡೋ ಯೋಚನೆ ಇದೆ ಅಂತ ರಿಪೋರ್ಟ್ಗಳಲ್ಲಿ ಉಲ್ಲೇಖ ಮಾಡಲಾಗ್ತಿದೆ. ಅಂದಹಾಗೆ ಭಾರತಕ್ಕೆ ಹೋಲಿಸ್ಕೊಂಡ್ರೆ Pakistan ದ ಬಳಿ ಅಂಥ ಬಲಿಷ್ಠ ಡ್ರೋನ್ಗಳಿಲ್ಲ. ಇದ್ದ ಬದ್ದ ಸೋಕಾಲ್ಡ್ ಬಲಿಷ್ಠ ಡ್ರೋನ್ಗಳನ್ನು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ನಿಷ್ಪ್ರಯೋಜಕ ಮಾಡಿ ಹಾಕಿದ್ವು. ಟರ್ಕಿ ಡ್ರೋನ್ಗಳು ಕೂಡ ಭಾರತಕ್ಕೆ ಏನೂ ಮಾಡೋಕ್ಕೆ ಆಗಿರಲಿಲ್ಲ. ಆದರೆ ಭಾರತದ Drone ವಾರ್ಫೇರ್ Pakistan ಕ್ಕೆ ದೊಡ್ಡ ವಿಧ್ವಂಸವನ್ನು ಕ್ರಿಯೇಟ್ ಮಾಡಿದ್ವು. ಹೀಗಾಗಿ ಭಾರತಕ್ಕೆ ನಾವು ಕೌಂಟರ್ ಕೊಡಬೇಕು, ಸಂಖ್ಯೆ ಜಾಸ್ತಿ ಮಾಡ್ಕೊಳ್ತೀವಿ ಅಂತ ಪಾಕಿಗಳು ಈಗ ಹಾರ್ತಾ ಇದ್ದಾರೆ. ಚೀನಾ ಮತ್ತು ಟರ್ಕಿಗಳು Drone ಟೆಕ್ನಾಲಜಿಯಲ್ಲಿ ಮುಂದುವರೆದಿದ್ದು ಅವರ ಸಹಾಯ ಪಡ್ಕೊಂಡು ನಾನು ಪವರ್ ಆಗ್ತೀನಿ ಅಂತ ಕನಸು ಕಾಣ್ತಾ ಇದೆ Pakistan. ಇದರ ಮಧ್ಯೆ PM Narendra Modi ಮತ್ತೆ Pakistan ಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಮ್ಮ ನೀತಿ ಕ್ಲಿಯರ್ ಇದೆ, ಉಗ್ರವಾದದ ವಿಚಾರದಲ್ಲಿ ಭಾರತ ಎಳ್ಳಷ್ಟು ಸಹಿಸಿಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಈಗ ಭಾರತ ವಿಶ್ವದ 4ನೇ ಅತಿದೊಡ್ಡ ಆರ್ಥಿಕತೆ. ಆದರೆ Pakistan ದ ಸೇನೆ ಮತ್ತು ಸರ್ಕಾರ ಉಗ್ರರಿಗೆ ಹಣ ಕೊಡ್ತಾ ಇದೆ. Pakistan ದ ಮಕ್ಕಳ ಭವಿಷ್ಯವನ್ನ ಅವರೇ ನಾಶ ಮಾಡ್ತಿದ್ದಾರೆ. ಆದರೆ ಭಾರತವನ್ನ ಯಾರಾದರೂ ಬ್ಲೀಡ್ ಮಾಡೋಕೆ ಪ್ರಯತ್ನ ಪಟ್ಟರೆ ಅವರು ಅವರದ್ದೇ ಕರೆನ್ಸಿಯಲ್ಲಿ ಬೆಲೆ ತೆರಬೇಕಾಗತ್ತೆ ಅಂತ ಹೇಳಿದ್ದಾರೆ. ಇದಕ್ಕೂ ಮುಂಚೆ ಗುಜರಾತ್ನಲ್ಲಿ 53,000 ಕೋಟಿ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ಕೊಟ್ಟರು. ಮುಖ್ಯವಾಗಿ ಲೋಕೋಮೋಟಿವ್ ರೈಲ್ವೆ ಇಂಜಿನ್ ಉತ್ಪಾದನಾ ಘಟಕ ಉದ್ಘಾಟನೆ ಮಾಡಿದ್ರು. ಜೊತೆಗೆ ಭಾರತೀಯ ರೈಲ್ವೆನ ಮೊದಲ 9,000 HP ಪವರ್ನ ಲೋಕೋಮೋಟಿವ್ ಎಂಜಿನ್ನ ಲೋಕಾರ್ಪಣೆ ಮಾಡಿದ್ರು. ಮೇಕ್ ಇನ್ India ಇನಿಷಿಯೇಟಿವ್ ಅಡಿಯಲ್ಲಿ ಈ ಎಂಜಿನ್ ನಿರ್ಮಾಣ ಮಾಡಲಾಗಿದೆ. ಈ ಎಂಜಿನ್ಗೆ 4,600 ಟನ್ ತೂಕ ಸಾಮರ್ಥ್ಯ ಇದೆ, ಅಂದರೆ ಅಷ್ಟು ಸಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅಡ್ವಾನ್ಸ್ ಟೆಕ್ನಾಲಜೀಸನ್ನು ಇಂಟಿಗ್ರೇಟ್ ಮಾಡಲಾಗಿದೆ. ಇದು ಎಲೆಕ್ಟ್ರಿಕ್ ಪವರ್ನಿಂದ ಚಲಿಸುವ ಎಂಜಿನ್ ಆಗಿದೆ. ಸದ್ಯ ಭಾರತೀಯ ರೈಲ್ವೆ ಹೆಚ್ಚಾಗಿ ವ್ಯಾಪ್ 4, ವ್ಯಾಗ್ 5 ಮತ್ತು ವ್ಯಾಗ್ 9 ಎಲೆಕ್ಟ್ರಿಕ್ ಲೊಕೊಮೋಟಿವ್ ಎಂಜಿನ್ ಯೂಸ್ ಮಾಡ್ತಾ ಇದೆ. ಇವುಗಳು ಹೆಚ್ಚು ಅಂದರೆ 6,120 HP power ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಆದರೆ ಈ ಹೊಸ ಎಂಜಿನ್ 9,000 HP ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಮುಂದಿನ ದಿನಗಳಲ್ಲಿ 9,000 HP ಪವರ್ನ 12,000 HPಗೆ ತಗೊಂಡು ಹೋಗೋ ಗುರಿಯನ್ನು ಕೂಡ ಇಟ್ಕೊಂಡಿದ್ದಾರೆ.
ಇನ್ನು ಈಗ ಉದ್ಘಾಟನೆಯಾಗಿದೆಯಲ್ಲ ದಹೋದ್ನಲ್ಲಿ ಹೊಸದಾಗಿ ಲೊಕೊಮೋಟಿವ್ ಇಂಜಿನ್ ಉತ್ಪಾದನಾ ಘಟಕ, ಇದಕ್ಕೆ ವರ್ಷಕ್ಕೆ 120 ಇಂಜಿನ್ ಉತ್ಪಾದಿಸುವ ಸಾಮರ್ಥ್ಯ ಇದೆ. ಇನ್ನು ಗುಜರಾತ್ನ ವಡೋದರಾದಲ್ಲಿ PM Modi ಸುಮಾರು 1 ಕಿಲೋಮೀಟರ್ ರೋಡ್ ಶೋ ನಡೆಸಿದ್ದಾರೆ. ಈ ರೋಡ್ ಶೋನಲ್ಲಿ ಕರ್ನಲ್ ಸೋಫಿಯಾ ಖುರೇಶಿ ಅವರ ಕುಟುಂಬ ಕೂಡ ಪಾಲ್ಗೊಂಡಿತ್ತು. ನಮ್ಮ ಸಹೋದರಿಯರ ಸಿಂಧೂರವನ್ನು ಅಳಿಸಿದ್ರೆ ನಾವು ಅವರನ್ನೇ ಅಳಿಸಿ ಹಾಕ್ತೀವಿ ಅನ್ನೋದನ್ನ ಕನ್ಫರ್ಮ್ ಮಾಡಿದ್ದೇವೆ. Operation Sindoor ಅನ್ನೋದು ಕೇವಲ ಮಿಲಿಟರಿ ಕಾರ್ಯಾಚರಣೆಯಲ್ಲ, ಇದು ಭಾರತೀಯರ ಭಾವನೆ ಮತ್ತು ಮೌಲ್ಯಗಳನ್ನು ತೋರಿಸಿದ ರೀತಿ ಅಂತ PM ಹೇಳಿದ್ದಾರೆ. ಇನ್ನು ಭಾರತೀಯರು ಹೋಳಿ, ದೀಪಾವಳಿ, ಗಣೇಶ ಚತುರ್ಥಿಯ ಹಬ್ಬಗಳಲ್ಲಿ ದೇಶದಲ್ಲಿ ತಯಾರಿಸಿದ ವಸ್ತುಗಳನ್ನು ಖರೀದಿಸಿ ಅಂತ ಜನರಿಗೆ ಕರೆ ಕೊಟ್ಟಿದ್ದಾರೆ. ಇನ್ನು ಭಾರತ ನಡೆಸಿದ Operation Sindoor ಕಾರ್ಯಾಚರಣೆ ಬಗ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಸಂಸದೀಯ ಸಲಹಾ ಸಮಿತಿಗೆ ಬ್ರೀಫ್ ಮಾಡಿದ್ದಾರೆ. Operation Sindoor ಲಾಂಚ್ ಮಾಡಿದ ಬರೀ 30 ನಿಮಿಷಗಳ ಒಳಗಾಗಿ Pakistan ಕ್ಕೆ ಭಾರತ ಮಾಹಿತಿಯನ್ನು ಕೊಟ್ಟಿತು. ನಾವು ಉಗ್ರಗಾಮಿಗಳನ್ನು ಮಾತ್ರ ಹೊಡೆದಿದ್ದೀವಿ, ಸೇನೆ ಮೇಲೆ ಅಥವಾ ಬೇರೆ ನಾಗರಿಕರ ಮೇಲೆ ದಾಳಿ ಮಾಡಿಲ್ಲ ಅನ್ನೋದನ್ನು ಕ್ಲಿಯರ್ ಮಾಡಿದ್ವಿ. ಆದರೂ ಕೂಡ ಅವ್ರು ಕಾಲು ಕೆರ್ಕೊಂಡು ಬಂದರು, ಕದನ ಆಯಿತು. ಎರಡು ರಾಷ್ಟ್ರಗಳ DGMO ಮಾತುಕತೆಯಿಂದ ಅವರು ಬಂದು ಕೇಳಿಕೊಂಡ ಮೇಲೆ ಕದನ ವಿರಾಮ ಆಗಿದೆ. Pakistan ವೇ ಕೇಳ್ಕೊಂಡು ಬಂದಿದ್ದು, ಇದರಲ್ಲಿ ಯಾವುದೇ ಮೂರನೇ ರಾಷ್ಟ್ರ ಭಾಗಿಯಾಗಿಲ್ಲ ಅಂತ ಜೈಶಂಕರ್ ಮತ್ತೊಮ್ಮೆ ಕ್ಲಿಯರ್ ಮಾಡಿದ್ದಾರೆ. ಜೊತೆಗೆ Pak ನಿಮ್ಮ ಮೇಲೆ ಪ್ರಬಲವಾಗಿ ಪ್ರತೀಕಾರ ತೀರಿಸಿಕೊಳ್ಳಬಹುದು, ನಮಗೆ ಗುಪ್ತಚರ ಮಾಹಿತಿ ಇದೆ ಅಂತ ಅಮೆರಿಕ ನಮಗೆ ಹೇಳಿತ್ತು. ಆಗ ನಾವು ಕೂಡ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ವಿ. Pakistan ಪರಿಸ್ಥಿತಿಯನ್ನು ಎಸ್ಕಲೇಟ್ ಮಾಡ್ತಾ ಇದ್ದರೆ ಭಾರತ ಕೂಡ ಸೇಮ್ ಉತ್ತರ ಕೊಡೋಕೆ ರೆಡಿ ಇದೆ ಅಂತ ಅಮೆರಿಕಗೆ ಭಾರತ ಹೇಳಿತ್ತು ಅಂತ ಜೈಶಂಕರ್ ಹೇಳಿದ್ದಾರೆ. ಅಂದಹಾಗೆ ಈ ಸಂಸದೀಯ ಸಮಿತಿಯಲ್ಲಿ Congress ಸೇರಿದಂತೆ ವಿಪಕ್ಷಗಳು ಕೂಡ ಇದ್ವು. ಇತ್ತೀಚೆಗೆ Pakistan ಕ್ಕೆ ಮೊದಲೇ ಮಾಹಿತಿ ಕೊಟ್ಟು ಬಿಟ್ಟಿದ್ದೀರಾ ಅಂತ ರಾಹುಲ್ ಗಾಂಧಿ ಜೈಶಂಕರ್ ಅವರಿಗೆ ಪ್ರಶ್ನೆ ಮಾಡಿದ್ರು. ಅದರ ನಡುವೆನೇ ಈಗ ವಿದೇಶಾಂಗ ಇಲಾಖೆ ಮತ್ತೊಮ್ಮೆ ಕ್ಲಾರಿಟಿ ಕೊಟ್ಟಿದೆ. ಸೇಮ್ ಇದು ಹೇಳ್ತಾನೆ ಬಂದಿದ್ರು, ಇನ್ನೊಂದ್ಸಲ ಹೇಳಿದ್ದಾರೆ ಇದನ್ನಷ್ಟೇ. ಇನ್ನು ಭಾರತದಲ್ಲಿ ಮತ್ತಿಬ್ಬರು ದೇಶದ್ರೋಹಿಗಳನ್ನು ಅರೆಸ್ಟ್ ಮಾಡಲಾಗಿದೆ. Pak ಜೊತೆಗೆ ಕೆಲಸ ಮಾಡ್ತಾ ಇದ್ರು, ದುಡ್ಡಿಗೋಸ್ಕರ Pak ಪರವಾಗಿ ಬೇಹುಗಾರಿಕೆ ನಡೆಸ್ತಾ ಇದ್ರು. ಆ ಆರೋಪದಲ್ಲಿ ಓರ್ವ CRPF ಅಧಿಕಾರಿ, ಆತನನ್ನ NIA ವಶಕ್ಕೆ ಪಡೆದಿದೆ ದಿಲ್ಲಿಯಲ್ಲಿ. ಈತನನ್ನ ಮೋತಿರಾಮ್ ಜತ್ ಅಂತ ಗುರುತಿಸಲಾಗಿದೆ. ಇನ್ನೊಂದು ಕಡೆ ರಾಜಸ್ಥಾನದ ದೀಗ್ ಮೂಲದ 32 ವರ್ಷದ ಕಾಸಿಂ ಅನ್ನೋನನ್ನ ಅರೆಸ್ಟ್ ಮಾಡಲಾಗಿದೆ. ಈತ Operation Sindoor ಟೈಮ್ನಲ್ಲಿ ಪಾಕ್ನ ಕೆಲ ಜನರೊಂದಿಗೆ ಕಾಂಟ್ಯಾಕ್ಟ್ನಲ್ಲಿದ್ದ, ಹಿಂದೆ Pakistan ಕ್ಕೂ ಹೋಗಿ ಬಂದಿದ್ದ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಮುಂಗಾರು ಮಳೆಯ ಆರ್ಭಟ ಮುಂದುವರೆದಿದೆ. ಕಳೆದ 24 ಗಂಟೆಯಲ್ಲಿ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಬಿರುನನಿ ಅನ್ನೋ ಕಡೆ ಅತಿ ಹೆಚ್ಚು ಅಂದರೆ 275 ಮಿಲಿಮೀಟರ್ ಮಳೆಯಾಗಿದೆ. ಮುಂದಿನ 4 ದಿನಗಳ ಕಾಲ ಮಲೆನಾಡು ಹಾಗೂ ಕರಾವಳಿ Karnataka ಭಾಗದಲ್ಲಿ ಗುಡುಗು ಸಹಿತ ಧಾರಾಕಾರ ಮಳೆಯಾಗುವ ಸಾಧ್ಯತೆ ಇದೆ. ಆ ಪ್ರದೇಶಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಇನ್ನು ಬೆಳಗಾವಿ, ಧಾರವಾಡ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಅತ್ತ ವಿಜಯಪುರ, ಬಾಗಲಕೋಟೆ, ಗದಗ, ಹಾಸನ, ಮೈಸೂರು, ಚಾಮರಾಜನಗರ ಹಾಗೂ ಮಂಡ್ಯ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಇನ್ನು ಭಾರೀ ಮಳೆಗೆ ಹಲವು ಕಡೆ ಸಾವು ನೋವುಗಳಾಗಿವೆ. ಬೆಳಗಾವಿ ಜಿಲ್ಲೆ ಗೋಕಾಕ್ನಲ್ಲಿ ಮನೆ ಗೋಡೆ ಕುಸಿದು 3 ವರ್ಷದ ಮಗು ಪ್ರಾಣ ಕಳ್ಕೊಂಡಿದೆ.
ಇನ್ನು ರಸ್ತೆ ಹಾಳಾದ ಪರಿಣಾಮ ಬೆಳಗಾವಿ ಗೋವಾ ಸಂಪರ್ಕಿಸುವ ಹೆದ್ದಾರಿ ತಾತ್ಕಾಲಿಕ ಸ್ಥಗಿತ ಆಗಿದೆ. ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರಧಾರ ಸ್ನಾನಘಟ್ಟ ಮುಳುಗಡೆಯಾಗಿದೆ. ಬೇಲೂರು ಸಕಲೇಶಪುರ ರಾಜ್ಯ ಹೆದ್ದಾರಿಯಲ್ಲಿ ಭೂಕುಸಿತ ಉಂಟಾಗಿದೆ. ಕೊಡಗು ಜಿಲ್ಲೆಯಲ್ಲಿ ಮಳೆಯಿಂದಾಗಿ 2 ದಿನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಇತ್ತ ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ 100 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಮೇ ತಿಂಗಳಲ್ಲಿ ದಾಖಲೆಯ ಮಳೆಯಾಗಿದೆ. ಹವಾಮಾನ ಇಲಾಖೆಯ ವಿಜ್ಞಾನಿ CS ಪಾಟೀಲೇ ಇದನ್ನು ಹೇಳಿದ್ದಾರೆ. ಮೇ 1ರಿಂದ 26ನೇ ತಾರೀಕಿನವರೆಗೆ ಬೆಂಗಳೂರಲ್ಲಿ 307.9 ಮಿಲಿಮೀಟರ್ ಮಳೆಯಾಗಿದೆ ಅಂತ ಡೇಟಾ ಕೊಟ್ಟಿದ್ದಾರೆ. ಇನ್ನು ನೆರೆಯ Maharashtra ದಲ್ಲೂ ಕೂಡ ಭರ್ಜರಿ ಮಳೆ ಆಗ್ತಿರೋ ಪರಿಣಾಮ ಮುಂಬೈನ ಆಚಾರ್ಯ ಆತ್ರೆ ಅಂಡರ್ಗ್ರೌಂಡ್ ಮೆಟ್ರೋ ನಿಲ್ದಾಣಕ್ಕೆ ಭಾರಿ ಪ್ರಮಾಣದಲ್ಲಿ ನೀರು ನುಗ್ಗಿಬಿಡ್ತು. ಪರಿಣಾಮ ಸ್ಟೇಷನ್ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿ ಹೋಗಿದೆ. ಅಂದಹಾಗೆ ಈ ಸ್ಟೇಷನ್ ಅನ್ನ ಮೇ 10ನೇ ತಾರೀಕು ಉದ್ಘಾಟನೆ ಮಾಡಲಾಗಿತ್ತು. ಭಾರತ ಸೋಮವಾರ ಭಾರತ್ ಫೋರ್ಕಾಸ್ಟ್ ಸಿಸ್ಟಮ್ BFSನ ಲಾಂಚ್ ಮಾಡಿದೆ. ಇದು ದೇಶದಲ್ಲಿ ಹೆಚ್ಚಿನ ನಿಖರತೆಯೊಂದಿಗೆ ಹವಾಮಾನ ಮುನ್ಸೂಚನೆಗಳನ್ನು ಕೊಡೋಕೆ ಸಹಾಯ ಮಾಡುತ್ತೆ. ಭಾರತ ಈ ಮೊದಲು global forecast system GFS use ಮಾಡ್ತಾ ಇತ್ತು. ಇದು 12 ಕಿಲೋಮೀಟರ್ನಷ್ಟು ರೆಸಲ್ಯೂಷನ್ ಹೊಂದಿತ್ತು. ಆದರೆ BFS 6 ಕಿಲೋಮೀಟರ್ನ ರೆಸಲ್ಯೂಷನ್ ಅನ್ನು ಹೊಂದಿದೆ. ಇದರಿಂದ ಪ್ರಿಸೈಸ್ ಡೇಟಾ ಸಿಗುತ್ತೆ. ಈ ಹೊಸ ಸಿಸ್ಟಮ್ನ ಪುಣೆಯ Indian Institute of Tropical Meteorology IITM develop ಮಾಡಿದೆ. ಇದಕ್ಕೆ IITMನಲ್ಲಿರೋ ಆರ್ಕಾ ಸೂಪರ್ ಕಂಪ್ಯೂಟರ್ ಮೂಲಕ ಪವರ್ ಕೊಡಲಾಗ್ತಾ ಇದೆ. ಆರ್ಕಾ ಸೂಪರ್ ಕಂಪ್ಯೂಟರ್ 11.77 ಪೆಟಾಫ್ಲಾಪ್ಸ್ ಕಂಪ್ಯೂಟಿಂಗ್ ಪವರನ್ನು ಹೊಂದಿರೋದ್ರ ಜೊತೆಗೆ 33 ಪೆಟಾಬೈಟ್ ಅಂದರೆ 33 ಮಿಲಿಯನ್ GB ಸ್ಟೋರೇಜ್ನ ಕೂಡ ಹೊಂದಿದೆ. ಅಲ್ಲದೆ ಈ BFS ಸಿಸ್ಟಮ್ಗೆ 40 ಡಾಪ್ಲರ್ ರೆಡಾರ್ಸ್ನ ಡೇಟಾ ಕೂಡ ಇಂಟಿಗ್ರೇಟ್ ಮಾಡಲಾಗಿದೆ. ಇವುಗಳ ಸಹಾಯದಿಂದ ಈ ಮೊದಲಿಗಿಂತಲೂ ನಿಖರವಾಗಿ ಹವಾಮಾನ ಮುನ್ಸೂಚನೆ ಕೊಡೋಕೆ ಸಾಧ್ಯ ಆಗುತ್ತೆ. ವಿಜಯಪುರ ಜಿಲ್ಲೆ ಮನಗೂಳಿ ಪಟ್ಟಣದಲ್ಲಿ ಕೆನರಾ ಬ್ಯಾಂಕ್ ದರೋಡೆ ಮಾಡಿರೋ ಪ್ರಕರಣ ಆಗಿದೆ. ಬ್ಯಾಂಕ್ ಬಾಗಿಲಿನ ಲಾಕನ್ನು ಮುರಿದು ಕಿಟಕಿ ಸರಳನ್ನು ಮುರಿದು ಒಳನುಗ್ಗಿದ ಕಳ್ಳರು ಲಕ್ಷಾಂತರ ರೂಪಾಯಿಯ ಮೌಲ್ಯದ ಚಿನ್ನಾಭರಣವನ್ನು ಕದ್ದು ಪರಾರಿಯಾಗಿದ್ದಾರೆ. ಮೇ 24ರ ರಾತ್ರಿನೇ ಈ ಘಟನೆಯಾಗಿದೆ. ಆದರೆ ಶನಿವಾರ ಭಾನುವಾರ ರಜೆ ಇದ್ದ ಕಾರಣ ಬ್ಯಾಂಕಿಗೆ ಸಿಬ್ಬಂದಿ ಬಂದಿರಲಿಲ್ಲಂತೆ, ಹಾಗಾಗಿ ಗೊತ್ತೇ ಆಗಲಿಲ್ವಂತೆ. ಇವರಿಗೆ ಸಿಬ್ಬಂದಿ ಬಂದಿಲ್ಲ ಅಂದರೆ ಬಹುಶಃ ಬ್ಯಾಂಕ್ನೇ ಹೊತ್ಕೊಂಡೋದ್ರೂ ಗೊತ್ತಾಗಲ್ಲ ಅಂತ ಕಾಣುತ್ತೆ. ರಜೆ ಮುಗಿಸಿ ಬರೋಷ್ಟರಲ್ಲಿ ಬಂದು ನೋಡ್ತಾರಂತ ಕಾಣುತ್ತೆ. ಆಮೇಲೆ ಇವರು ಏನಿರೋದಿಲ್ವ, ಅಲರ್ಟ್ ಸಿಸ್ಟಮ್ ಏನು ಇರೋದಿಲ್ವ, ಇದೇ ಥರ ಆಗ್ತಾ ಇದೆ, ಪದೇ ಪದೇ ಇಂಥ ಘಟನೆಗಳಾಗ್ತಾ ಇದೆ. ಇನ್ನು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕಳ್ಳರ ಪತ್ತೆಗಾಗಿ ತನಿಖೆಯನ್ನ ಶುರು ಮಾಡಿದ್ದಾರೆ. ಟ್ರಾಫಿಕ್ ಪೊಲೀಸರು ರೋಡಲ್ಲಿ ಚೆಕ್ ಮಾಡಕ್ಕೆ ಅಡ್ಡ ಹಾಕ್ತಿರ್ತಾರಲ್ಲ, ಆ ಟೈಮ್ನಲ್ಲಿ ಭಾರಿ ಅಪಘಾತ ಆಗಿದೆ. ಮಂಡ್ಯದ ಸ್ವರ್ಣಸಂದ್ರ ಬಳಿಯ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ 3 ವರ್ಷದ ಹೃತಿಕ್ಷಾ ಅನ್ನೋ ಮಗು ಪ್ರಾಣ ಕಳ್ಕೊಂಡಿದೆ. ಪೋಷಕರು ನಾಯಿ ಕಚ್ಚಿದ ಹಿನ್ನೆಲೆಯಲ್ಲಿ ತಮ್ಮ ಮಗುನ ಬೈಕ್ನಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಅರ್ಜೆಂಟಾಗಿ ಹೋಗ್ತಾ ಇದ್ರು. ಈ ವೇಳೆ ದಾರಿ ಮಧ್ಯೆ ಹೆಲ್ಮೆಟ್ ಇಲ್ಲ ಅಲ್ಲ ಅಂತ ಹೇಳಿ ಪೊಲೀಸರು ಬೈಕನ್ನು ಅಡ್ಡ ಕಟ್ಟಿದ್ದಾರೆ. ಪರಿಣಾಮ ಬೈಕ್ ನಿಯಂತ್ರಣ ತಪ್ಪಿ ಗಾಬರಿಯಾಗಿ ಇವರು ಬಿತ್ತು ಬೈಕ್.
ಆ ವೇಳೆ ಹಿಂದಿನಿಂದ ಬಂದಂಥ ಟೆಂಪೋ ಮಗುಗೆ ಅಪಘಾತ ಉಂಟು ಮಾಡಿದೆ. ಸ್ಥಳದಲ್ಲೇ ಮಗು ಪ್ರಾಣ ಕಳ್ಕೊಂಡಿದೆ. ಘಟನೆಗೆ ಭಾರಿ ಖಂಡನೆ ವ್ಯಕ್ತ ಆಗಿದೆ. 3 SIಗಳನ್ನು ಅಮಾನತು ಮಾಡಲಾಗಿದೆ. ಜಾರ್ಖಂಡ್ನ ಲತೆಹಾರ್ ಜಿಲ್ಲೆಯಲ್ಲಿ ಮತ್ತೊಬ್ಬ ನಕ್ಸಲ್ ನಾಯಕ ಮನೀಶ್ ಯಾದವ್ ಅನ್ನೋನನ್ನು ಹೊಡೆದುರುಳಿಸಲಾಗಿದೆ. ಈತನ ಬಗ್ಗೆ ಮಾಹಿತಿ ಕೊಟ್ಟವರಿಗೆ 5 ಲಕ್ಷ ರೂಪಾಯಿ ಬಹುಮಾನ ಕೂಡ ಘೋಷಿಸಲಾಗಿತ್ತು. ವಿಯೆಟ್ನಾಂ ಪ್ರವಾಸಕ್ಕೆ ಆಗಮಿಸಿದ್ದ ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ರ ವಿಡಿಯೋ ವೈರಲ್ ಆಗಿದೆ. ಪದೇ ಪದೇ ವೈರಲ್ ಆಗ್ತಿದ್ದಾರೆ ಇವರು. ಅಧ್ಯಕ್ಷರು ವಿಮಾನದಿಂದ ಇಳಿದಿರುವಾಗ ಅವರ ಪತ್ನಿ ಬ್ರಿಗೆಟೆ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಮುಖವನ್ನು ಹಿಂಗೊತ್ತಿ ಹಿಂಗೆ ತಿವಿದು ಹಿಂಗೆ ದೂಡಿರೋದು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ. ಕೆನ್ನೆಗೆ ಹೊಡೆಯುವಾಗ ಬ್ರಿಗೆಟೆ ಅವರ ಮುಖ ವಿಮಾನದಲ್ಲಿ ಹೈಡ್ ಆಗಿದೆ. ಅದರ ನಂತರ ಇಬ್ಬರು ಒಟ್ಟಿಗೆ ವಿಮಾನದಿಂದ ಕೆಳಗಿಳಿದಿದ್ದಾರೆ. ಅಂದಹಾಗೆ ಮ್ಯಾಕ್ರಾನ್ ಮತ್ತವರ ಪತ್ನಿ ಬ್ರಿಗೆಟೆ ಮಧ್ಯೆ 25 ವರ್ಷದ ಅಂತರ ಇದೆ. ಸದ್ಯ ಮ್ಯಾಕ್ರಾನ್ ವಯಸ್ಸು 47, ಬ್ರಿಗೆಟೆ ವಯಸ್ಸು 72. ಮ್ಯಾಕ್ರಾನ್ ಸ್ಕೂಲ್ನಲ್ಲಿ ಓದ್ತಾ ಇದ್ದ ವೇಳೆ ಬ್ರಿಗೆಟಿ ಡ್ರಾಮಾ ಟೀಚರ್ ಆಗಿದ್ರು. ಮನಸೋತಂತಹ ಇಮಾನ್ಯುಯಲ್ ಮ್ಯಾಕ್ರಾನ್ ತಾನು ದೊಡ್ಡವನಾದ ಮೇಲೆ, ತನ್ನ ಕಾಲ ಮೇಲೆ ತಾನು ನಿಂತ ಮೇಲೆ ಈ ಟೀಚರನ್ನು ಹುಡ್ಕೊಂಡು ಹೋಗಿ ಮದುವೆಯಾಗಿ ಮಕ್ಕಳೆಲ್ಲ ಇದ್ದು ಅಜ್ಜಿಯೆಲ್ಲ ಆಗಿದ್ದ ಟೀಚರನ್ನು ಬನ್ನಿ ನಾ ಮದುವೆ ಆಗ್ತೀನಿ ಅಂಥೇಳಿ ಅವ್ರನ್ನ ಮದುವೆ ಆಗಿ ಈಗ ಒಂದು ರೀತಿ ಫಸ್ಟ್ ಲೇಡಿ ಆಫ್ ಫ್ರಾನ್ಸ್ ಅವರು. ಸೊ ವಿಯೆಟ್ನಾಂನಲ್ಲಿ ಫ್ಲೈಟ್ ಇಳಿಯೋ ವೇಳೆ ಈ ರೀತಿ ಸೀನ್ ಆಗಿದೆ. ಬಹುಶಃ ಸಣ್ಣ ಪುಟ್ಟ ತಪ್ಪು ಮಾಡಿದ್ದಕ್ಕೆ ಮೋಸ್ಟ್ಲಿ ಬುದ್ಧಿ ಹೇಳಿರಬೇಕು ಟೀಚರ್. ಏನೋ ಭಾರತದ ಷೇರುಪೇಟೆ ವಾರದ ಮೊದಲ ಸೆಷನ್ನಲ್ಲಿ ಹಸಿರು ಪಟ್ಟಿಯಲ್ಲಿ ಕೊನೆಯಾಗಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex 455 ಪಾಯಿಂಟ್ಸ್ ಎದ್ದು 82,176ಕ್ಕೆ ರೀಚ್ ಆಗಿದೆ. Nifty 148 ಪಾಯಿಂಟ್ಸ್ ಏರಿ 25,001ಕ್ಕೆ ತಲುಪಿದೆ. ಒಂದೇ ಸೆಷನ್ನಲ್ಲಿ ಹೂಡಿಕೆದಾರರು 3 ಲಕ್ಷ ಕೋಟಿ ರೂಪಾಯಿ ಲಾಭ ಮಾಡಿಕೊಂಡಿದ್ದಾರೆ. ಆಟೋ, ಮೆಟಲ್ ಮತ್ತು IT ಸೆಕ್ಟರ್ನಿಂದ ಷೇರುಪೇಟೆಗೆ ಬೂಸ್ಟ್ ಸಿಕ್ಕಿದೆ. ಭಾರತ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದ ಕಾರಣ ಹೂಡಿಕೆದಾರರ ಕಾನ್ಫಿಡೆನ್ಸ್ ಜಾಸ್ತಿಯಾಗಿದೆ. ಅತ ರಿಸರ್ವ್ ಬ್ಯಾಂಕ್ ಆಫ್ India ತನ್ನ ಲಾಭಾಂಶವನ್ನು, ಡಿವಿಡೆಂಡನ್ನು ಸರ್ಕಾರಕ್ಕೆ ಕೊಡೋದಾಗಿ ಘೋಷಿಸಿತ್ತು. ಇನ್ನೊಂದು ಕಡೆ ಮುಂಗಾರು ಕೂಡ ನಿರೀಕ್ಷೆಗಿಂತ ಬೇಗನೆ ಪ್ರವೇಶ ಮಾಡಿದೆ. ಎಲ್ಲ ಕಾರಣಗಳಿಂದ ಷೇರುಪೇಟೆ ಹಸಿರಿನಲ್ಲಿ ಕಾಣಿಸಿಕೊಂಡಿದೆ. Bajaj Auto, JSW Steel, Mahindra and Mahindra ಚೆನ್ನಾಗಿ ಪ್ರದರ್ಶನ ಮಾಡಿವೆ. ಅತ Eternal, UltraTech Cement, Kotak Mahindra Bank ಕೆಂಪು ಪಟ್ಟಿಯಲ್ಲಿ ಕೊನೆಗೊಂಡಿವೆ. Dollar ಮುಂದೆ ರೂಪಾಯಿ ಮೌಲ್ಯ 35 Paise ಜಾಸ್ತಿಯಾಗಿ 85 ರೂಪಾಯಿ 10 Paise ಆಗಿದೆ. ಏನೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 342 ರೂಪಾಯಿ ಹೆಚ್ಚಾಗಿ 95,813 ರೂಪಾಯಿ ಆಗಿದೆ. ಇನ್ನು 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 309 ರೂಪಾಯಿ ಹೆಚ್ಚಾಗಿ 87,760 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 488 ರೂಪಾಯಿ ಹೆಚ್ಚಾಗಿ 97,397 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.